ಚೆಕ್ಪೋಸ್ಟ್ನಲ್ಲಿ ಹರಟೆ ಹೊಡೆಯುತ್ತಾ ಕುಳಿತ ಪೊಲೀಸರು ಕಾಟಾಚಾರಕ್ಕೆ ತೆರೆದ್ರ ಚೆಕ್ಪೋಸ್ಟ್ ಅಂತ ಇಲ್ಲಿನ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕ್ಯಾಮೆರಾ ನೋಡಿದ ಕೂಡಲೇ ಅಧಿಕಾರಿಗಳು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆ ಅಕ್ರಮ ತಡೆಯಲು ಸೇಡಂ ತಾಲೂಕಿನಲ್ಲಿ 6 ಚೆಕ್ಪೋಸ್ಟ್ ತೆರೆಯಲಾಗಿದೆ. ಅಕ್ರಮ ತಡೆಗೆ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಎಲ್ಲ ಚೆಕ್ಪೋಸ್ಟ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವ ಮೂಲಕ ಹದ್ದಿನ ಕಣ್ಣು ಇಡಲಾಗಿದೆ. ಚೆಕ್ಪೋಸ್ಟ್ಗಳ ನಿಯೋಜನೆ ಮಾಡಿದ್ದು ನೋಡಿದ್ರೆ ಕಾಟಾಚಾರಕ್ಕೆ ಚೆಕ್ಪೋಸ್ಟ್ಗಳು ತೆರೆಯಲಾಗಿದೆಯೇ? ಚೆಕ್ಪೋಸ್ಟ್ನಲ್ಲಿ ವಾಹನಗಳ ತಪಾಸಣೆ ಮಾಡದೆ ಅಧಿಕಾರಿಗಳು ಹಾಯಾಗಿ ನೆರಳಲ್ಲಿ ಕುಳಿತುಕೊಂಡಿದ್ದಾರೆ. ಸೇಡಂ ತಾಲೂಕಿನ ಆಡಕಿ ಗ್ರಾಮದಲ್ಲಿ ಚೆಕ್ಪೋಸ್ಟ್ ನಿಯೋಜನೆ ಮಾಡಲಾಗಿದ್ದು ಸರಿಯಾಗಿ ಪರಿಶೀಲನೆ ಮಾಡ್ತಾ ಇಲ್ಲ. ತಪಾಸಣೆ ಮಾಡದೆ ಹರಟೆ ಹೊಡೆಯುತ್ತಾ ನೆರಳಿನಲ್ಲಿ ಕುಳಿತು ಪೊಲೀಸರು ಅಧಿಕಾರಿಗಳು ಇನ್ನು ಈ ರೀತಿ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಲ್ಖೇಡ್, ಕುರ್ಕುಂಟ, ಮುಧೋಳ್ ಇದು ಎಲ್ಲ ಸೇರಿ ನಾವು 6 ಚೆಕ್ ಪೋಸ್ಟ್ಗಳು ಹಾಕಿದ್ದೀವಿ. ಇದು ಎಲ್ಲ ಚೆಕ್ ಪೋಸ್ಟ್ ನಮ್ಮ ಪೊಲೀಸ್ನವ್ರ ಜೊತೆಗೆ ಇಲೆಕ್ಷನ್ ಕಮಿಷನ್ನಿಂದ, ಅಂದರೆ ಇಲ್ಲಿ ನಮ್ಮ DC ಸಾಹೇಬರು ನೋಡಲ್ ಆಫೀಸರ್ ಇರ್ತಾರೆ, ಅವರಿಂದ ಒಂದು SST team ಇದೆ, ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್. ಆ ಟೀಮಲ್ಲಿ ಬೇರೆ ಬೇರೆ ಇಲಾಖೆ ಅಧಿಕಾರಿ ಎಲ್ಲ ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಒಬ್ಬರು ನಾವು ಕೊಡ್ತೀವಿ. ಅದು ಒಂದು ಟೀಮ್ ಥರ ಕೆಲಸ ಮಾಡ್ತಾರೆ. ಎಲ್ಲರೂ ಸೇರಿ ಅಲ್ಲಿ ಚೆಕ್ ಪೋಸ್ಟ್ಗಳಿಗೆ ಎಲ್ಲ ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಯಾಕೆ ಮಾಡಬೇಕು ಅಂತ ಯಾವುದೇ ಪ್ರಕಾರ ಹಣ ವಿತರಿಸಿ ಇರಲಿ, ಡಿಸ್ಟ್ರಿಬ್ಯೂಷನ್ ಆಫ್ ಮನಿ ಅಥವಾ ಡಿಸ್ಟ್ರಿಬ್ಯೂಷನ್ ಆಫ್ ಆಲ್ಕೋಹಾಲ್ ಅದು ಯಾವುದೇ ಪ್ರಕಾರ ಆಗಬಾರ್ದು. ಮತ್ತು ಯಾವುದೇ ವೆಪನ್ಗಳ ಮೂವ್ಮೆಂಟ್ ಇರುತ್ತೆ ಅದು ಎಲ್ಲಾಗಿ ಅಡ್ಡ ಹಾಕಬೇಕು ಅಂತ ನಾವು ಅಲ್ಲಿ ಚೆಕ್ ಪೋಸ್ಟ್ಗಳಿಗೆ ಕೆಲಸ ಮಾಡ್ತಾರೆ. ಆ ಟೀಮ್ ಸೇರಿ ಅವರು ಯಾವುದೇ ವೆಹಿಕಲ್ ಏನೇನು ವೆಹಿಕಲ್ ಬರ್ತಾ ಇದೆಯಲ್ಲ ಆ ವೆಹಿಕಲ್ ಮೇಲೆ ಸಸ್ಪಿಷನ್ ಇದ್ದರೆ ಅವರು ವೆಹಿಕಲ್ ನಿಲ್ಲಿಸಿ ವೆಹಿಕಲ್ ಚೆಕ್ ಮಾಡ್ತಾರೆ. ಜನರಲಿ ಟೂ ವೀಲರ್ಸಲ್ಲಿ ಏನಿಲ್ಲ ಅಂದರೆ ಚೆಕ್ ಮಾಡಲ್ಲ. ಫ್ಯಾಮಿಲಿ ಜೊತೆಗಿದ್ದಾಗ ಜನರಲಿ ಅವರು ಚೆಕ್ ಮಾಡಲ್ಲ. ಬಟ್ ಕಡ್ಡಾಯವಾಗಿ ಎಲ್ಲ ದೊಡ್ಡದು ವೆಹಿಕಲ್ ಏನೇನು ಬರುತ್ತೆ ಮತ್ತು ಅದು ಡಿಕ್ಕಿ ಓಪನ್ ಮಾಡಿ ಲಾರಿ ಇರುತ್ತೆ, ಲಾರಿ ಇದ್ದಾಗ ಲಾರಿಯಲ್ಲಿ ಏನೇನಿದೆ, ಲಾರಿ ಜೊತೆಗೆ ಪರ್ಮಿಟ್ ಇದೆ, ಡಾಕ್ಯುಮೆಂಟ್ಸ್ ಇದೆ, ಅದು ಎಲ್ಲ ಚೆಕ್ ಮಾಡಿಕೊಂಡು ಸರಿಯಾಗಿ ಮಾಡ್ತಾರೆ ಅವರು. ಮಾಡಲಿಲ್ಲ ಅಂದರೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಇರಲಿ, ಇನ್ಸ್ಪೆಕ್ಟರ್ ಇರಲಿ, ನಾನು ಇರಲಿ, ನಾವು ಕಂಟಿನ್ಯೂಸ್ಲಿ ಇಲ್ಲಿ ಅಲ್ಲಿ ಚೆಕ್ ಪೋಸ್ಟ್ಗಳಿಗೆ ವಿಸಿಟ್ ಕೊಡ್ತಾ ಇರ್ತೀವಿ. ಯಾರು ಆ ಥರ ಸಿಕ್ಕಿದ್ರೆ ಇಮಿಡಿಯೇಟ್ಲಿ ಅವ್ರ ಮೇಲೆ ನಾವು ಡಿಸಿಪ್ಲಿನರಿ ಆ್ಯಕ್ಷನ್.